ಚಪ್ಪಾಳೆ ಸರ್. ವಿಶ್ವೇಶ್ವರ ಜಿಲ್ಲಾ ಕ್ರೀಡಾಂಗಣಕ್ಕೆ ನಮ್ಮ ರಾಷ್ಟ್ರ ಮಟ್ಟದ ಕ್ರೀಡಾಪಟುಗಳು ಜ್ಯೋತಿಯನ್ನ, ಕ್ರೀಡಾ ಜ್ಯೋತಿಯನ್ನು ಹೊತ್ತು ತರ್ತಾ ಇದ್ದಾರೆ. ರಾಜೇಂದ್ರ ಮತ್ತು ಅವರ ತಂಡ ಈ ಜ್ಯೋತಿಯನ್ನು ಸ್ವೀಕರಿಸ್ತಾರೆ. ನಮ್ಮೆಲ್ಲರ ನೆಚ್ಚಿನ ಮಾನ್ಯ ಸಚಿವರು ಮತ್ತು ಗಣ್ಯರು. ಸರ್, ಅಲ್ಲೇ ಅಲ್ಲೇ ಸರ್, ಅಲ್ಲೇ. ಎಸ್, ಬೇಗ ಬನ್ನಿ, ಬೇಗ ಬನ್ನಿ, ಫಾಸ್ಟ್ ಬನ್ನಿ. ಎಸ್, ಕಲಾ ತಂಡಗಳೊಂದಿಗೆ ಜ್ಯೋತಿ ಆಗಮನ. ಅದೇ ರೀತಿ ನಮ್ಮ ವೆಂಕಟಚಲಪತಿ ಮಂಜುನಾಥ್ ಅವರ ರಾಷ್ಟ್ರ ಮಟ್ಟದ ಕ್ರಿಕೆಟ್ ಆಟಗಾರರು ಅವರ ತಂಡ, ಪುರುಷೋತ್ತಮ್ ಅವರ ತಂಡ. ಸ್ವಲ್ಪ ಫಾಸ್ಟ್ ಮಾಡಿ, ಸ್ವಲ್ಪ ಫಾಸ್ಟ್ ಮಾಡಿ. ಕಲರ್ ಫ್ಲಾಗ್ಸ್ ನೊಂದಿಗೆ 2026ರ ಕ್ರೀಡಾಕೂಟಕ್ಕೆ ಮೆರುಗನ್ನು ನೀಡ್ತಾ ಇದ್ದಾರೆ ಕಲಾ ತಂಡಗಳು ಮತ್ತು ನಮ್ಮ ಕ್ರೀಡಾ ಜ್ಯೋತಿ. ಫ್ಲಾಗ್ಸ್. ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ, ಹಾಗೆ ಮುಂದಕ್ಕೆ ಹೋಗ್ತಾರೆ. ಪ್ಲೀಸ್, ಪ್ಲೀಸ್, ಜಾಗ ಬಿಡಿ, ಜಾಗ ಬಿಡಿ ಅವ್ರಿಗೆ, ಪ್ಲೀಸ್. ಕ್ರೀಡಾ ಜ್ಯೋತಿಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ನಮ್ಮ ನೆಚ್ಚಿನ ಉಸ್ತುವಾರಿ ಸಚಿವ ಸರ್. ಕೈ ಎಲ್ಲ ಕೈ ಜೋಡಿಸಿ ಸರ್, ಎಲ್ಲ ಕೈ ಜೋಡಿಸಿ ಸರ್. ನಮ್ಮ DC ಸಾಹೇಬರು, SP ಸಾಹೇಬರು, ನಮ್ಮ MLA ಸಾಹೇಬರು, MLC ಸಾಹೇಬರು, ಎಲ್ಲರೂ ಸಹ ಗಣ್ಯರು ಕೈ ಜೋಡಿಸಬೇಕಾಗಿ ವಿನಂತಿ. ಎಲ್ಲ ಅಥ್ಲೆಟ್ಸ್ ಸಾವಧಾನ ಸ್ಥಿತಿಯಲ್ಲಿ ತಮ್ಮ ತಮ್ಮ ತಾಲೂಕುವಾರು ಮಾರ್ಚ್ ಪಾಸ್ಟ್ಗೆ ರೆಡಿ ಆಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿ. ಎಲ್ಲ ಒಳಗೆ ಬನ್ನಿ ಪ್ಲೀಸ್, ಎಲ್ಲ ಕ್ರೀಡಾಂಗಣಕ್ಕೆ ಒಳಗೆ ಬನ್ನಿ. ಬ್ಯಾಂಡ್ ಸೈಡ್ ಚಪ್ಪಾಳೆ ಜೋರಾಗಿ. ಕ್ರೀಡಾ ಧ್ವಜ ನೆರವೇರಿಸಿಕೊಟ್ಟಿದ್ದಾರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ. ಎಲ್ಲ ಗಣ್ಯರಿಗೆ ಧನ್ಯವಾದನ ಅರ್ಪಿಸ್ತಾ ಇದ್ದೇವೆ. ಎಸ್.
Hello, hello, hello.
ಉಸ್ತುವಾರಿ ಸಚಿವರು ಎಲ್ಲ ಗಣ್ಯರಿಂದ ಗೌರವ ರಕ್ಷೆ ಸ್ವೀಕಾರ. ಚಪ್ಪಾಳೆ ತಂಡಗಳ ಹತ್ರ ಬಂದಾಗ ಪ್ಲೀಸ್. ಎಸ್, ಕೇಸರಿ, ಬಿಳಿ, ಹಸಿರು ನಮ್ಮ ಬಾವುಟದ ಬಣ್ಣ. ಅದಕ್ಕೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಎಲ್ಲ PE teachers. ಹಿಂಭಾಗದಲ್ಲಿ ನಾವು ಕಾಣ್ತಾ ಇದ್ದಾರೆ ಪಡುವ ಬಂಗಾರಪೇಟೆಯ ತಾಲೂಕು. ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪಟುಗಳು ಬ್ಯೂಟಿಫುಲ್ ಆಗಿ ತಮ್ಮ ತಮ್ಮ ಟಿ ಶರ್ಟ್ ಮತ್ತೆ ಕ್ಯಾಪ್ ಅನ್ನು ಧರಿಸಿ ಆಕರ್ಷಕವಾಗಿ ಪಥಸಂಚಲನ ಮಾಡ್ತಾ ಇದ್ದಾರೆ. ಜೋರ ಚಪ್ಪಾಳೆ ಎಲ್ಲರೂ ಪ್ಲೀಸ್. ಎಲ್ಲ ನೋಡ್ತಾ ಇರ್ತಕ್ಕಂಥ ಎಲ್ಲ ಕ್ರೀಡಾ ಚಿನ್ನದ ನಗರಿ, ಗೋಲ್ಡನ್ ಸಿಟಿ, ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರು ಸಹ ಈ ಸಾಲಿನ ಜಿಲ್ಲಾ ಮಟ್ಟ ಕ್ರೀಡಾಕೂಟದಲ್ಲಿ. ಬ್ಯೂಟಿಫುಲ್ ಮುಖಗಳು ನಮ್ಮ ಕ್ರೀಡಾಪಟುಗಳು, ಸರ್ಕಾರಿ ನೌಕರ ಬಂಧುಗಳು. Very nice of you. ಪುರುಷರು ಸೇರಿ ಬಹಳ ಸೊಗಸಾಗಿ ಮಾರ್ಚ್ ಪಾಸ್ಟ್ ಅನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಕಣ್ಣು ಮನಸ್ಸನ್ನು ಸೆಳೀತಾ ಇದ್ದಾರೆ. ಚಪ್ಪಾಳೆ ಜೋರಾಗಿ. ಮೂಡಣ ಬಾಗಿಲು. ಎಸ್, ದೇಗುಲಗಳ ನಗರ ಪಂಚಕ್ಕೆ ಪ್ರಸಿದ್ಧಿ. ಕಮಾನ್ ಶ್ರೀನಿವಾಸಪುರ. ಎಸ್, ಎಷ್ಟು ಬಹಳ ಬ್ಯೂಟಿಫುಲ್ ಆಗಿ. ಎಸ್, ನಮ್ಮ ಗಡಿ ಭಾಗ ಆದ್ರೂ ಕೂಡ ನಮ್ಮ ಕೋಲಾರ ತಾಲೂಕಿನ ಕ್ರೀಡಾ ಬಂಧುಗಳು. ವಾರೇವಾ, ಅದ್ಭುತ. ಚಪ್ಪಾಳೆ ಜೋರಾಗಿ ಪ್ಲೀಸ್. ಎಲ್ಲ ನೌಕರ ಬಂಧುಗಳೇ, ಇಡೀ ವರ್ಷದಿಂದ ಕಾಯ್ತಾ ಇದ್ದೀವಿ ನಮ್ಮ ಕ್ರೀಡಾ ಹಬ್ಬಕ್ಕೆ. ಈಗ ಬಂದಿದೆ ನಮ್ಮ ಹಬ್ಬ ರಂಜಾನ್.
ದಲ್ಲಿ ನಡೆಯುತ್ತಿರುವ 2025-26ನೇ ಸಾಲಿನ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ನಾವು ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಭಾಗವಹಿಸುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.